ನಾನ್ ಮನೆ ಬಿಟ್ಟು ಹೋಗುವಾಗ ಅವನು ಅಮ್ಮ ನಿಂತ್ಕೋ ಅಂತ ಹೇಳಿದ್ರು ನಾನು ತಿರುಗಿ ನೋಡದೆ ಹೋಗಿದ್ದು. ಎಲ್ಲನೂ ನೆನ್ಪಿಟ್ಕೊಂಡಿದ್ದಾನೆ. ನಾನೇ ಅವನ ಅಮ್ಮ ಅನ್ನೋದು ಅವನಿಗೆ ನೆನಪಿದೆ ವೇದ. ಅವನ ಮುಖ ನಾನು ಗುರ್ತಿಡದೇ ಇರ್ಬೋದು, ಆದ್ರೆ ಅವನಿಗೆ ನಾನೇ ಅವನ ಅಮ್ಮ ಅನ್ನೋದು ಖಂಡಿತ ಗೊತ್ತಿದೆ. ನಾನು ಅವನ ಬಗ್ಗೆ ಗೊತ್ತಿಲ್ಲದೆ ಬೈದಿರ್ಬೋದು, ಆದ್ರೆ ಅವನ್ ಮಾತ್ರ ಅವನಮ್ಮ ನಾನೇ ಅಂತ ಗೊತ್ತಿದ್ದೆ ಬೈದಿದ್ದಾನೆ. ಚಿಕ್ಕ ಮಕ್ಕಳು ಅಂತಾನು ನೋಡ್ದೆ, ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ನಲ್ಲ ಅನ್ನೋ ದ್ವೇಷ ಅವನ ಮನ್ಸಲ್ಲಿದೆ ವೇದ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.